ಎಲ್ರಿಗೂ ನಮಸ್ಕಾರ. ಸ್ಟಾರ್ ಮಂಡ್ಯ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗಳಿಗೆ ಸ್ಟಾರ್ ನ್ಯೂಸ್ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಈಗ ಎಂ ಪಿ ಚುನಾವಣೆ, ಕಾಂಗ್ರೆಸ್ ಪಕ್ಷದಿಂದ ಸ್ಟಾರ್ ಚಂದ್ರು ಅವರು ಮತ್ತು ಜೆ ಡಿ ಎಸ್ ಪಕ್ಷದಿಂದ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿಯವರು ಸ್ಪರ್ಧೆ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಆ, ಪಕ್ಷದ ಸ್ಟಾರ್ ಚಂದ್ರು ಅವರು ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಬಹಳ ಆ, ಬಿರುಸಿನ ಪ್ರಚಾರವನ್ನು ಮಾಡಿದ್ರು. ಹಾಗೆ ಅವರ ಜೊತೆಯಲ್ಲಿ ಆ, ಅದೇ ಸ್ಥಳೀಯ ಶಾಸಕರಾದಂತಹ ರಮೇಶ್ ಬಾಬು ಬಂಡಿಸಿದ್ದೇಗೌಡರು ಕೂಡ ಒಂದು ಬಿರುಸಿನ ಪ್ರಚಾರವನ್ನು ನಡೆಸಿದ್ರು. ಆ ನಿಟ್ಟಿನಲ್ಲಿ ಮತಯಾಚನೆಗಳನ್ನು ಎಲ್ಲ ಪಂಚಾಯಿತಿಗಳಿಗೆ, ಶ್ರೀರಂಗಪಟ್ಟಣದ ಎಲ್ಲ ಪಂಚಾಯಿತಿಗಳಿಗೆ, ಗ್ರಾಮಗಳಿಗೆ ಆ, ಭೇಟಿ ಮಾಡಿ ಮತಯಾಚನೆ ಮಾಡೋ ಮುಖಾಂತರ ಜನರನ್ನು ಓಲೈಕೆ ಮಾಡೋ ನಿಟ್ಟಿನಲ್ಲಿ ಭಾಳಷ್ಟು ಶ್ರಮವನ್ನು ವಹಿಸಿದ್ದಾರೆ. ಆ ನಿಟ್ಟಿನಲ್ಲಿ ಭಾಳಷ್ಟು ದೊಡ್ಡ ಮಟ್ಟದಲ್ಲಿ ಪ್ರಚಾರ ನಡೀತಾ ಇರುವಂಥ ಆ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರ ಒಂದು ಆ, ಏನಪ್ಪಾ ಅಂತಂದರೆ ಜನರಲ್ಲಿ ಮನವಿ ಮಾಡಿದ್ರು ನಮಗೆ.
ಏನ್ ಮಂತ್ರಿಗಳು ಅಂತ ಹೇಳಿದೆಯೋ ಆ ಮಂತ್ರಿಗಳಿಗೆ ಕೊಟ್ಟಷ್ಟೇ ಪವರ್ನ, ನಾವು ಮಂತ್ರಿಗಳಲ್ಲ, ಅವ್ರು ಕೊಟ್ಟಷ್ಟೇ ಪವರ್ನ ಕೊಟ್ಟು ನಮ್ಮನ್ನ ಚೇರ್ಮನ್ ಮಾಡೋರು. ಇಷ್ಟೆಲ್ಲ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ನಾವೇನು ಕಾಂಗ್ರೆಸ್ ಪಕ್ಷದಲ್ಲಿ ದುಡ್ದಿಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ನಾವು ಯಾರ್ಯಾರು ಅಲ್ಲ. ಆದ್ರೆ ಇವತ್ತು ಕಾಂಗ್ರೆಸ್ ಪಕ್ಷ ನಮ್ಮ ಕಷ್ಟ ಕಾಲದಲ್ಲಿ ಎಲ್ಲವನ್ನ ಮೀರಿ ಎಲ್ಲ ನಿಮಗೆ ಕಷ್ಟ ಸುಖ ಎಲ್ಲ ಗೊತ್ತದ ಬಾಬಣ್ಣಂದು. ಇವತ್ತು ನಮ್ಮ ಕಷ್ಟದಲ್ಲಿ ಬಂದು ಕೈ ಹಿಡ್ತಕ್ಕಂಥದ್ದು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಇವತ್ತು ನಮ್ಮನ್ನ ಇವತ್ತು ಇಲ್ಲಿ ಏನಾದ್ರು ನಾನು ಶಾಸಕರಾಗಿ ನಿಂತಿದ್ದೀವಿ ಅಂತ ಹೇಳಿದ್ರೆ ಅದರಿಂದ ಚಲುವಣ್ಣನ ದುಡಿಮೆ ಬಹಳಷ್ಟು ಅದ. ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಇಲ್ಲಿ ಯಾವುದೇ ಅಭ್ಯರ್ಥಿ ಮುಖ್ಯ ಅಲ್ಲ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಚಂದ್ರಣ್ಣ ಅಷ್ಟೇ. ಚಂದ್ರಣ್ಣನ ಗೆಲುವಾಗಬೇಕು. ಇಲ್ಲಿ ಯಾರು ಅವರು ಇವರು ಅಂತ ಯಾರು ನೀವು ನೀವು ಬೇರೆ ಬೇರೆ ರೀತಿಯ ಆಲೋಚನೆಗಳು ಮಾಡೋದ್ ಬೇಡ. ಇವತ್ತು ಆಲೋಚನೆಗಳು ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ಮೇಲೆ ಪೂರ್ಣ ಪ್ರಮಾಣದ ಅನುಮಾನ ಬಂದ್ಬಿಡ್ತದೆ. ದಯವಿಟ್ಟು ಅದಕ್ಕೆ ಯಾವುದಕ್ಕೂ ಎಡೆಕೊಡ್ದಂಗೆ ನೀವು ನಮ್ಮನ್ನ ಉಳಿಸ್ತಕ್ಕಂಥದ್ದಕ್ಕೆ ಇವತ್ತು ಒಂದೊಂದು ಮತ, ಒಂದೊಂದು ಓಟು ನೀವು ನೆನಪಲ್ಲಿಟ್ಕೋಬೇಕು. ಭ್ರೂಣ ದಯವಿಟ್ಟು ನನ್ನಿಂದ ಏನಾದ್ರು ಸಣ್ಣ ಪುಟ್ಟ ಮನ್ಸಿಗೆ ಬೇಜಾರು ಮಾಡಿದ್ರೆ ಈ ಸಭೆಯಲ್ಲಿ ಕ್ಷಮೆ ಯಾಚಿಸ್ತೇನೆ. ನೀವೇ ಅಭ್ಯರ್ಥಿಗಳು, ನೀವೇ ನಿಂತ್ಕೋಬೇಕು, ನೀವೇ ಮತದಾರನ ಕನ್ವಿನ್ಸ್ ಮಾಡೋದ್ರ ಮುಖಾಂತರ ನಮ್ಮ ಪಕ್ಷದ ಅಭ್ಯರ್ಥಿಯಾದಂಥ ಚಂದ್ರಣ್ಣನಿಗೆ ಮತ ಹಾಕ್ಸೋದ್ರ ಮುಖಾಂತರ ಇವತ್ತು ನಮ್ಮ ಲೋಕಸಭೆಗೆ ಒಬ್ಬ ಸದಸ್ಯರನ್ನಾಗಿ ಮಾಡಿ ಕಳಿಸ್ಬೇಕು. ಯಾಕಪ್ಪ ಅಂತ ಹೇಳಿದ್ರೆ ನಾವು ಆ ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ನಮ್ಮ ವಿರುದ್ಧವಾದಾಗೆ ಪ್ರತಿ ಒಂದು ಸಮಯದಲ್ಲೂ ಪ್ರತಿ ಒಂದು ಫೋನು ವಿರುದ್ಧವಾಗಿ ಹೋಗ್ತದೆ, ನಮ್ಮ ಪರವಾಗಿ ಬಿಡುದಿಲ್ಲ. ಜ್ಞಾಪಕ ಮಾಡಿ ಕಡೆ. ಯಾವುದೇ ಕೆಲಸ ಇದ್ರೆ, ಯಾವುದೇ ಸಮಸ್ಯೆ ಬಂದಾಗ ನಮ್ಮ ಸಮಸ್ಯೆಗಳ ವಿರುದ್ಧ ಒಂದು ಫೋನ್ ಹೋಗ್ತದೆ, ಜ್ಞಾಪಕ ಇಟ್ಕೊಳ್ಳಿ. ಆವಾಗ ನಮ್ಗೆ ಎಷ್ಟು ಕಷ್ಟ ಇರ್ತದೆ ಅಂತ ಜ್ಞಾಪಕ ಜ್ಞಾಪಕ ಇಟ್ಕೊಳ್ಳಿ. ಇವತ್ತು ಅವೆಲ್ಲ ಮೀರ್ಬೇಕು, ಅವೆಲ್ಲ ನಾವು ನಮ್ಮನ್ನ ನಾವು ಉಳಿಸ್ಕೋಬೇಕು ಅಂತಂದ್ರೆ ಚಂದ್ರಣ್ಣನ್ಗೆ ಓಟ್ ಹಾಕ್ಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕು. ಇಷ್ಟು ಮಾಡಿಕೊಟ್ರೆ ನಿಮ್ ಪಾದಕ್ಕೆ ನಮಸ್ಕಾರ ಮಾಡಿ ಕೇಳ್ತೇನೆ. ಸಣ್ಣ ಪುಟ್ಟ ವ್ಯತ್ಯಾಸಗಳಿದೆ ಸರಿಪಡಿಸ್ಕೊ ಹೋಗುವ, ಎಲ್ಲ ಜೊತೆಲಿ ಹೋಗುವ. ಎಲ್ಲರಿಗೆ ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಚಂದ್ರಣ್ಣ.
ಎಲ್ಲ ತೋಟ ಸರ್ಕಲ್ ಸುತ್ತಮುತ್ತ ಗ್ರಾಮಸ್ಥರೇ, ಅಣ್ಣ ತಮ್ಮಂದಿರೇ, ಎಲ್ಲರಿಗೂ ನನ್ನ ನಮಸ್ಕಾರ. ತಮ್ಮಲ್ಲಿ ಕೇಳ್ಕೊಳ್ಳೋದೇನಂದ್ರೆ, ಬಾಬಣ್ಣಂಗೆ ಹೆಚ್ಚು ಮತ ಕೊಟ್ಟು ಗೆಲ್ಸಿದಿರಿ, ಅದೇ ರೀತಿ ನನ್ನ ಗೆಲ್ಸಿ. ಇದೇ ಜಿಲ್ಲೆಯವನು, ಕನ್ನಾಘಟ್ಟ ಗ್ರಾಮ, ಇದೇ ನಾಗಮಂಗಲ ತಾಲೂಕನು, ರೈತರ ಮಗ, ನಿಮ್ಮ ಸೇವೆ ಮಾಡೋಕೆ ಒಂದು ಅವಕಾಶ ಮಾಡಿಕೊಡಿ. ದಯಮಾಡಿ ನಾನು ಗೆಲ್ಸಿ, ನಿಮ್ಮ ಕಾಂಗ್ರೆಸ್ ಮತ ಹಾಕಿ ಗೆಲ್ಸಿ ಅಂತ ಹೇಳ್ತಾ ಕೇಳ್ತಾ ಎರಡು ಮಾತು ಮುಗಿಸ್ತೇನೆ.
ಇವತ್ತು ಸಂವಿಧಾನವನ್ನ ಇವತ್ತು ಸಂವಿಧಾನವನ್ನ ಬದಲಾಯಿಸಿಕೊಟ್ಟಿರ್ತಕ್ಕಂಥ ಬಿಜೆಪಿ ವಿರುದ್ಧ ಒಂದು ಸಂಘಟನಾತ್ಮಕವಾಗಿ ನಾವು ನೀವು ಎಲ್ಲ ಸೇರಿ ಹೋರಾಟ ಮಾಡದೆ ಹೋದ್ರೆ ಇವತ್ತು ನಮ್ಮನ್ನ ಗದ್ದೆ ಕಳಿಸ್ತಾರೆ, ನಿಮ್ಗೆ ಕೂಲಿ ಕಳಿಸ್ತಾರೆ. ಜ್ಞಾಪಕ ಮಾಡಿಕೊಳ್ಳಿ. ನಮ್ಮ ನಮ್ಮ ಆಸ್ತಿನೂ ಕಿತ್ಕೊಳ್ಳೋಕೆ ರೆಡಿ ಆಗವ್ರೆ. ನಮ್ಮ ಸ್ವಂತ ಬದುಕನ್ನ, ವಾಯ್ಸನ್ನ, ನಮ್ಮ ಹಕ್ಕನ್ನ, ನಮ್ಮ ಮಾತಾಡೋ ಹಕ್ಕನ್ನು ಸಹ ಕಿತ್ಕೊಬಿಡ್ತಾರೆ. ನೀವು ಇಷ್ಟೇ ಮಾತಾಡಬೇಕು ಅಂತ ಹೇಳ್ತಾರೆ, ನೀವು ಇಷ್ಟೇ ಗ್ರಾಮ್ ಊಟ ಮಾಡ್ಬೇಕು ಅಂತ ಹೇಳಿದ್ರು ಹೇಳೋರೇನು. ಈ ತರ ವ್ಯವಸ್ಥೆ ಅದೇ. ಈ ತರ ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡಬೇಕು ಅಂತ ಹೇಳಿದ್ರೆ ಇವತ್ತು ಕಾಂಗ್ರೆಸ್ ಪಕ್ಷ ಒಂದೇ ನಿಮ್ಮ ಕೊನೆಯ ಅಸ್ತ್ರ ಇರ್ತಕ್ಕಂಥದ್ದು. ಕಾಂಗ್ರೆಸ್ ಪಕ್ಷ ನಿಮ್ಮ ಕೂಗಿಗೆ ಧ್ವನಿಯಾಗಿ ಎಷ್ಟೇ ಕಷ್ಟ ಆದ್ರೂ, ಎಷ್ಟೇ ಚಿತ್ರಹಿಂಸೆ ಆದ್ರೂ ಇವತ್ತು ಭಾರತೀಯ ಜನತಾ ಪಕ್ಷ, ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಕಾಂಗ್ರೆಸ್ ಪಕ್ಷದ ಮತ್ತೆ ಕಾಂಗ್ರೆಸ್ ಪಕ್ಷದ ಮಿತ್ರ ಪಕ್ಷಗಳ ನಾಯಕರುಗಳಿಗೆ ಕೊಡ್ತಾ ಇರ್ತಕ್ಕಂಥ ಚಿತ್ರಹಿಂಸೆಗಳು ನಿಜವಾಗ್ಲೂ ಹೇಳಲಿಕ್ಕೆ ಆಗುದಿಲ್ಲ. ಯಾರು ಮಾತನಾಡ್ತೀವಿ ಅಂತ ಹೇಳಿದ್ರೆ ಅವ್ರ ಮೇಲೆ ಕೇಸ್ಗಳಾಗ್ತಾರೆ, ಸಿ ಬಿ ಐ ಕೇಸ್ ಹಾಕ್ತಾರೆ, ಇ ಡಿ ಕೇಸ್ ಹಾಕ್ತಾರೆ, ಮತ್ತೊಂದು ಕೇಸ್ ಹಾಕ್ತಾರೆ, ಇಲ್ಲದ್ರೆ ಹುಡ್ಕ ಬಂದು ಯಾವ್ದಾರ ಒಂದು ಕೇಸ್ ಹಾಕ್ತಾರೆ. ಈ ತರದ ವ್ಯವಸ್ಥೆಯಲ್ಲಿ ಜಾಸ್ತಿ ಮಾತಾಡಿದ್ರೆ ತಗೊಂಡೋಗಿ ಯಾವ್ದಾರ ಒಂದು ಕೇಸಲ್ಲಿ ಒಳಗಡೆ ಫಿಟ್ ಮಾಡಿ ಕುಣಿಸ್ಬಿಡ್ತಾರೆ. ಈ ವ್ಯವಸ್ಥೆ ಕೇಜ್ರಿವಾಲ್ ಅಂತ ಚೀಫ್ ಮಿನಿಸ್ಟರ್ನ ತಗೊಂಡೋಗಿ ಜೈಲಲ್ಲಿ, ತಿಹಾರ್ ಜೈಲಲ್ಲಿ ಇಟ್ಟು ಆ ಮಂತ್ರಿಗಳನ್ನೂ ಒಬ್ಬರು ಹೇಳೋರು. ಯಾವ ಮಂತ್ರಿ ಹೇಳಿದ್ರು ಒಂದು ನೋಟಿಸ್ ಕೊಡಿಸ್ತಾರೆ. ಯಾವ ವ್ಯವಸ್ಥೆ ಇದು? ಈ ವ್ಯವಸ್ಥೆ ಬೇಕಾ? ನೀರು ಕೊಡೋ ಏನೆಲ್ಲ ಮಾಡ್ತೀವಿ ಅಂದ್ರು, ನಾವು ನಿಮ್ಗೆಲ್ಲ ಹದಿನೈದು ಲಕ್ಷ ಕೊಡ್ತೀವಿ ಅಂದ್ರು ಕೊಟ್ರ. ಕೊನೆ ಪಕ್ಷಕ್ಕೆ ಹದಿನೈದು ಲಕ್ಷ ಬೇಡ, ಗ್ಯಾಸ್ ಯಾರೋ ಕಡಿಮೆ ಮಾಡಿದ್ರ. ಮನಮೋಹನ್ ಸಿಂಗ್ ಇದ್ದಾಗ ನಾನ್ನೂರ ಐವತ್ತು ರೂಪಾಯಿಗೆ ಗ್ಯಾಸ್ ಕೊಡ್ತಿದ್ದು, ಇವತ್ತು ಎಂಟುನೂರ ಐವತ್ತು ರೂಪಾಯಿ ಗ್ಯಾಸ್ ಆಗದೆ. ಯಾರು ಯಾರು ತುಂಬಿಕೊಡೋರು? ಮತ್ತೆ ಸಬ್ಸಿಡಿ ಕೊಡ್ತಾ ಇದಾರ? ಏನ್ ಕೊಡ್ತಾರೆ? ಏನು ಕೊಡ್ತಾ ಇಲ್ಲ. ಇವತ್ತು ನಾವು ಕೊಟ್ಟಂತ ಮಾತನ್ನು ಉಳಿಸ್ಕೊಂಡಾರ ಯಾರು? ಕಾಂಗ್ರೆಸ್ ಪಕ್ಷ. ನಿಮಗೆ ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದೀವಿ.
ಪ್ರತಿ ತಿಂಗಳು ನಮ್ಮ ತಾಯಂದ್ರು ಕಷ್ಟದಲ್ಲವ್ರೆ ಅಂತ, ರೈತರು ಕಷ್ಟದಲ್ಲವ್ರೆ ಅಂತ ನಮ್ಮ ತಾಯಂದ್ರ ಅಕೌಂಟ್ಗೆ ಎರಡ್ ಸಾವಿರ ರೂಪಾಯಿ ಅವ್ರ ಮನೆ ಖರ್ಚು ಕೊಡ್ತಾ ಇದೀವಿ. ಉಚಿತವಾಗಿ ಕರೆಂಟ್ ಕೊಟ್ಟಿದ್ದೀವಿ, ಉಚಿತ ಬಸ್ ಕೊಟ್ಟಿದ್ದೀವಿ, ಉಚಿತವಾಗಿ ನಿಮ್ಗೆ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ದು ನೂರ ಎಪ್ಪತ್ತು ರೂಪಾಯಿನ ಪರ ತಲೆಗೆ ನೂರ ಎಪ್ಪತ್ತು ರೂಪಾಯಿ ತರ ನಿಮ್ಮ ಮನೆಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡಿದೀವಿ. ಇವತ್ತು ಕಾಂಗ್ರೆಸ್ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರೋದು ಸದಾ ಸಿದ್ಧ. ಇವತ್ತು ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತೆ ಮರುಕಳಿಸುವ ಅಧಿಕಾರ ಇರದೇ ಇರ್ತದೆ. ಇವತ್ತು ಕಾಂಗ್ರೆಸ್ ಪಕ್ಷ ಮತ್ತೆ ಗ್ಯಾರಂಟಿಯನ್ನು ನಾವು ಕೊಡ್ತಾ ಇದೀವಿ. ಗ್ಯಾರಂಟಿ ಅನೌನ್ಸ್ ಮಾಡ್ತಾರೆ, ಗ್ಯಾರಂಟಿ ಕಾರ್ಡ್ಗಳನ್ನ ನಿಮ್ಮ ಮನೆ ಬಾಗಿಲಿಗೆ ಬಂದು ತಲುಪಿಸ್ತೀವಿ. ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಚಂದ್ರಣ್ಣ ಅವ್ರನ್ನ ಜೊತೆಯಲ್ಲಿ ಮತಯಾಚನೆ ಮಾಡಲಿಕ್ಕೆ ನಿಮ್ಮ ಗ್ರಾಮಕ್ಕೆ ಬಂದಿದ್ದೇವೆ. ನಿಮ್ಮ ಪ್ರೀತಿಗೆ, ವಿಶ್ವಾಸಕ್ಕೆ ನಾವು ಯಾವಾಗಲೂ ಋಣಿಯಾಗಿರ್ತೇವೆ. ಮಂಡ್ಯಕೊಪ್ಪಲು ಗ್ರಾಮ ಇದುವರೆಗೆ ನಮ್ಮ ಕುಟುಂಬದ ಜೊತೆ ನಿತ್ಯ ನಿರಂತರವಾಗಿ ನಮಗೆ ಗೌರವವನ್ನು ಕೊಟ್ಟಿದೆ, ಅತಿ ಹೆಚ್ಚು ಮತಗಳನ್ನು ಕೊಟ್ಟಿದ್ದೀವಿ. ದಯಮಾಡಿ ಈ ನಿಟ್ಟಲ್ಲಿ ಈ ಸಲ ಇನ್ನೂ ಹೆಚ್ಚು ಮತಗಳನ್ನ, ಕಳೆದ ಈ ಸಲದ ವಿಧಾನಸಭಾ ಚುನಾವಣೆ ಅಲ್ಲ, ಕಳೆದ ವಿಧಾನಸಭಾ ಚುನಾವಣೆಗಿಂತ ಹೆಚ್ಚು ಮತಗಳನ್ನ ನನ್ನ ನಮ್ಮ ಪಕ್ಷದ ಗುರುತಾದಂಥ ಹಸ್ತಕ್ಕೆ ಮತ ಕೊಡೋದ್ರ ಮುಖಾಂತರ ನಮ್ಮ ಪಕ್ಷದ ಅಭ್ಯರ್ಥಿಯಾದಂಥ ಚಂದ್ರಣ್ಣವ್ರ ಗೆಲುವಿಗೆ ಮಂಡ್ಯಕೊಪ್ಪಲು ಗ್ರಾಮ ಅತಿ ಹೆಚ್ಚು ಮತ ಕೊಡ್ತೀವಿ ಅನ್ನುವಂಥ ಕೀರ್ತಿ ಮಂಡ್ಯಕೊಪ್ಪಲು ಸೇರ್ಲಿ ಅನ್ನುವಂಥ ಮನವಿಯನ್ನ ಮಾಡ್ತಾ, ಸಣ್ಣ ಪುಟ್ಟ ವ್ಯತ್ಯಾಸಗಳ ನಡುವೆ ಅತಿ ಹೆಚ್ಚು ಪ್ರೀತಿಯನ್ನ, ವಿಶ್ವಾಸವನ್ನ, ನಂಬಿಕೆಯನ್ನ ನಮ್ಮ ಕುಟುಂಬ ಇಟ್ಟಿದ್ದೀರಿ. ಆ ವಿಶ್ವಾಸ ನಂಬಿಕೆಗೆ ಎಲ್ಲಷ್ಟು ಚ್ಯುತಿ ಬರದ ರೀತಿ ನಡ್ಕೋತೀವಿ. ನಾವು ಅಷ್ಟೇ, ಚಂದ್ರಣ್ಣ ಅಷ್ಟೇ. ಚಂದ್ರಣ್ಣ ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದರು, ಇವತ್ತು ಅತ್ಯಂತ ಹೆಚ್ಚು ಗೌರವಯುತವಾದಂತಹ ಒಂದು ಬದುಕನ್ನು ಬದುಕ್ತಾ ಇದ್ದಾರೆ. ಆದ್ರೂ ಸಹ ಅವ್ರಿಗೆ ಎಲ್ಲಷ್ಟು ಒಂದೇ ಒಂದು ಕಿಂಚಿತ್ತು ಸಹ ಅವ್ರ ಅವರ ಹೇಳೋ ಇದನ್ನ ಗರ್ವ ಇಲ್ಲ. ನಮ್ಮಲ್ಲಿ ಸಾಮಾನ್ಯ ಜನರಲ್ಲಿ ಸಾಮಾನ್ಯ ಜನರಾಗಿದ್ದಾರೆ. ದಯವಿಟ್ಟು ಅವ್ರಿಗೆ ಅವರ ಗುರುತಾದಂಥ ಹಸ್ತಕ್ಕೆ ಮತ ಕೊಡೋದ್ರ ಮುಖಾಂತರ ಲೋಕಸಭೆಯಲ್ಲಿ ಮಂಡ್ಯ ಜಿಲ್ಲೆಯನ್ನ ಪ್ರತಿನಿಧಿಸ್ತಕ್ಕಂಥ ಒಂದು ಗೌರವ ಪಾತ್ರರಾಗಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೇನೆ. ಮಂಡ್ಯ ಜಿಲ್ಲೆಯ ಸ್ವಾಭಿಮಾನದ ಪ್ರಶ್ನೆ, ಮಂಡ್ಯ ಜಿಲ್ಲೆಯ ಸ್ವಾಭಿಮಾನದ ಪ್ರಶ್ನೆ, ಮಂಡ್ಯ ಜಿಲ್ಲೆಯ ಮಗ ಮಂಡ್ಯ ಜಿಲ್ಲೆಯ ಪ್ರತಿನಿಧಿ ಆಗಬೇಕು, ಮಂಡ್ಯ ಲೋಕಸಭಾ ಕ್ಷೇತ್ರ ಪ್ರತಿನಿಧಿ ಆಗಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡಿ ನಾನು ಮಾತು ಮುಗಿಸ್ತೇನೆ. ಚಂದ್ರಣ್ಣರು ಎರಡು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಮಂಡ್ಯ ಕೊಪ್ಪಳು ಬಂಧುಗಳೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿದರೇ, ಗ್ರಾಮಸ್ಥರೇ, ನಮ್ಮ ಕಾಂಗ್ರೆಸ್ ಪಕ್ಷ ಎಲ್ಲ ನಾಯಕರುಗಳೇ, ತಮ್ಮಲ್ಲಿ ಕೇಳ್ಕೊಳ್ಳೋದ್ರಿಂದ ಬಾಬಣ್ಣನಿಗೆ ಎಷ್ಟು ಹೆಚ್ಚು ಮತ ಕೊಟ್ಟು ಗೆಲ್ಸಿದ್ರಿ, ಅದೇ ರೀತಿ ನನ್ನ ಹೆಚ್ಚು ಮತ ಕೊಟ್ಟು ಗೆಲ್ಸಿ. ನಾನು ಇದೇ ಜಿಲ್ಲೆಯನ್ನು ನಾಗಮಂಗಲ ತಾಲೂಕು ಕರ್ನಾಟಕ ಗ್ರಾಮದವನು, ನಾವು ರೈತ ಕುಟುಂಬದಿಂದ ಬಂದವನು. ನಮ್ಮ ಎಲ್ಲ ನಾಯಕರು ಒಮ್ಮತದಿಂದ ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ಲೋಕಸಭಾ ಚುನಾವಣೆ ಹೆಚ್ಚು ಮತ ಕೊಟ್ಟು ಗೆಲ್ಸಿ, ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಮತ ಕೊಟ್ಟು ಗೆಲ್ಸಿ ನಿಮ್ ಸೇವೆ ಮಾಡಕ್ಕೆ ಒಂದು ಅವಕಾಶ ಮಾಡಿಕೊಡಿ. ಬಾಬಣ್ಣರ ಜೊತೆ ಸೇರ್ಕೊಂಡು ಏನೇನ್ ಕೆಲಸ ಮಾಡ್ಬೇಕು ಅದೆಲ್ಲ ನೋಡ್ಕೊಂಡು ಮಾಡ್ತೇನೆ. ಬಾಬಣ್ಣರ ಜೊತೆ ಕೂಡ ಕೈಗೂಡಿಸ್ತೇನೆ, ನಿಮ್ ಗೆಲ್ಸಿ ಅಂತ ಹೇಳ್ತಾ ಒಂದ್ ಎರಡು ಮಾತು ಮುಗಿಸ್ತೇನೆ.
ಮಂಡ್ಯಕೊಪ್ಪಲು ಗ್ರಾಮದ ಗ್ರಾಮಸ್ಥರೇ, ಅಣ್ಣ ತಮ್ಮದಿರ, ಸ್ನೇಹಿತರ, ಗುರು ಹಿರಿಯರ, ತಾಯಂದ್ರೆ, ದಯಮಾಡಿ ಅಲ್ಲಿ ಈ ಕಾರ್ಗಳು ಯಾಕ್ರ ಹಂಗ ಹಾಕ್ತೀರಿ ಕಾರ್ಗಳು? ಯಾವ್ದಾರ ಒಂದ್ ಸೈಡ್ಗೆ ಹಾಕ್ಬೇಕಪ್ಪ. ಏಯ್ ಕಾರ್ ಯಾರೋ, ಏ ಕಾರ್ ಬಾರ ಮುಂದಕ್ಕೆ, ಇಲ್ಲ ಮುಂದಕ್ಕೆ ಹೋಗೋನು, ಇಲ್ಲ ಹಿಂದಕ್ಕೆ ಹೋಗೋನು. ಅವ್ನು ಯಾಕ ಬಂದ್ ಬಂದಲ್ಲಿ ಸಿಗಾಕದನು?
ಸಂವಿಧಾನ ಉಳಿಬೇಕು ಅಂತಂದ್ರೆ, ನಾವು ಉಳ್ಕೋಬೇಕು ಅಂತಂದ್ರೆ, ಡಾಕ್ಟರ್ ಬಾಬಾ ಸಾಹೇಬರು ಏನ್ ಸಂವಿಧಾನ ಬರೆದವ್ರೆ ಅದು ಉಳ್ಕೋಬೇಕು ಅಂದ್ರೆ ನೀವೆಲ್ಲ ದಯಮಾಡಿ ಪಕ್ಷಾತೀತವಾಗಿ ನೂರಕ್ಕೆ ನೂರು ನಮ್ಮ ಹಸ್ತದ ಗುರುತು ನಮ್ಮ ಅಭ್ಯರ್ಥಿ ಚಂದ್ರಣ್ಣ, ಸ್ಟಾರ್ ಚಂದ್ರಣ್ಣ. ನೀವು ಯಾವ ರೀತಿ ರಮೇಶ್ ಬಂಡಿ ಸಿದ್ದೇಗೌಡರಿಗೆ ಅವ್ರ ತಾಯಿಯವ್ರಿಗೆ ಹೆಚ್ಚಿನ ಮತಗಳು ಹಾಕಿದ್ದೀರಿ, ಅದೇ ರೀತಿ ಇನ್ನೂ ಹೆಚ್ಚಿನ ಮತಗಳು ಹಾಕಿ ಜಯಶೀಲರನ್ನು ಮಾಡಬೇಕು. ಇಲ್ಲಿ ನಮ್ಮ ಅಂಬೇಡ್ಕರ್ ಸಂಘದ ಯುವಕರು ಇದ್ದಾರೆ, ಬಹಳ ಉತ್ಸಾಹಿಗಳು. ನಮ್ಮ ಸಮುದಾಯದ ಬೇಡಿಕೆ ಶಾಸಕರಲ್ಲಿ ಒಂದು ಅಂಬೇಡ್ಕರ್ ಭವನ, ಜೊತೆಗೆ ಮೂರು ಸ್ತ್ರೀಶಕ್ತಿ ಗುಂಪುಗಳು ನಮ್ಮ ಕಾರ್ಪೊರೇಷನ್ಗೆ ಹಾಕಿದ್ದಾರೆ. ಅದು ಎಂ ಎಂ ಪಿ ಚುನಾವಣೆಯಾಗಿ ಗೆದ್ದ ಮೇಲೆ ದಯಮಾಡಿ ಮೂರು ಗುಂಪುಗಳೇ. ಇನ್ನು ಸಣ್ಣ ಪುಟ್ಟ ಕೆಲಸ ನಮ್ಮ ಶಾಸಕರು ಮಾಡಿದ್ದಾರೆ. ರಸ್ತೆ ಇರ್ಬೋದು, ಸೋಪನ್ ಕಟ್ಟೆ ಇರ್ಬೋದು, ಎಲ್ಲ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ದಯಮಾಡಿ ತಾಯಂದಿರು, ತಂದೆ ತಾಯಿಗಳು ಹಸ್ತದ ಗುರುತಿಗೆ ಹೆಚ್ಚಿನ ಮಾತಾಕಿ ಜಯಶೀಲ ಮಾಡಬೇಕು ಅಂತ ಕೋರ್ಕತ್ತೀನಿ.
ನೀವೇನ್ ಹೇಳ್ತೀರಿ ಅದ್ ಮಾಡ್ತೀನಿ ಕಣವ, ನನ್ ಕೈ ಹೋಗ್ಬೇಡಿ. ಎಲ್ಲರಿಗೂ ನಮಸ್ಕಾರ, ಹೋಗಿ ಬರ್ತೀವಿ. ಪಂಡೆ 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 ಟೈಮ್ ಆಯ್ತು, ಟೈಮ್ ಆಯ್ತು.